ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಹಾಗೆ ಇಲ್ಲಿ ನಡೀತಿರೋ ಸೀನ್ ನೋಡ್ಬಿಟ್ಟು ನಿಮಗೆ ಇವತ್ತು ಯಾವ ಲಾಗ್ ಇರ್ಬೋದು, ಯಾವ ದಿನದ ಲಾಗ್ ಇರ್ಬೋದು ಅಂತ ನಿಮಗೆ ನೀಟಾಗಿ ಅರ್ಥ ಆಗ್ತಿದೆ. ಓಕೆ, ಇವತ್ತು ಬೆಳಗ್ಗೆಯಿಂದ ಏನೇನು ದಬಾಕ್ತೆ, ಏನೇನು ಮಾಡಿದೆ ಎಲ್ಲನೂ ಹೇಳ್ತಾ ಹೋಗ್ತೀನಿ ಬನ್ನಿ. ಫಸ್ಟು ಒಂದು ಗ್ಲಾಸ್ ಕಾಫಿನಪ್ಪ. ನಾನೆಂತೂ ಕಾಫಿ ಕುಡಿಯಲ್ಲ ಅಂತ ನಿಮಗೆ ಗೊತ್ತು. ಕಾಫಿ ಕುಡಿಯುವ ಆದ್ಮಿಗೆ ಫಸ್ಟು ಕಾಫಿ ಕೊಟ್ಬಿಡೋಣ ಅಂತ ಕೊಟ್ಬಿಟ್ಟು ಬಂದುಬಿಟ್ಟು ಇಲ್ಲಿ ಬಿಳಿ ಬಿಳಿ ಮೈದಾ ಹಿಟ್ಟನ್ನು ಕಲಸಿ ಇಡುತ್ತಿದ್ದೇನೆ. ಯಾಕೆ ಹೋಳಿಗೆ ಮಾಡಬೇಕಲ್ವಾ, ಅದಕ್ಕೆ ಕಣ್ರಿ. ಇನ್ನೇನು ಕಲಿಸ್ತಾಣ, ಹಬ್ಬದ ಟೈಮ್ ಅಲ್ವಾ, ಹೋಳಿಗೆ ಮಾಡೇ ಬಿಡೋಣ ನೋಡೋಣ ಒಂದು ಕೈ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡೋಣ. ಯಾಕಂದರೆ ಮೈದಾ ಹಿಟ್ಟು ಒಂದು 3ರಿಂದ 4 ಅವರ್ ನೆಂದರೆ ಸೂಪರಾಗಿ ಒಬ್ಬಟ್ಟು ಬರುತ್ತೆ ಅಂತ ಗೊತ್ತಿದ್ದಿದ್ದು ವಿಷಯ ಅಲ್ವಾ. ಅದಕ್ಕಾಗಿ ನೀನು ಸೈಡಲ್ಲಿರಮ್ಮ ಹುಡುಗಿ, ಮತ್ತೆ ಬರ್ತೀನಿ ನಿನ್ನ ಕಡೆಗೆ ಅಂತ ಹೇಳಿ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಓಕೆ, ಇಲ್ಲಿ ಹಾಲು ಕಾಯ್ತಾ ಇದೆ, ಪಲಾವು ತಿಂಡಿಗೆ ಮಾಡಿದ್ದೆ ಗೊತ್ತಾಗ್ತಿದೆ. ನಾವು ಕುತ್ಕೊಂಡು ಬ್ಯಾಟಿಂಗ್ ಬಾರಿಸ್ತಾ ಇದ್ದೀವಿ. ಯಾಕೆ ಹೇಳಿ, ದಿನೆಲ್ಲ ಕೆಲಸ ನನ್ನ ಬ್ಯಾಟಿಂಗ್ 6 4 ಅಂತ ಹೊಡೆಯೋದ್ರಲ್ಲಿದೆ. ಅದಕ್ಕಾಗಿ ಫಸ್ಟು ಸ್ಟ್ರಾಂಗಾಗಿ ತಿಂಡಿ ತಿನ್ಕೊಬೇಡೋಣ ಫುಲ್ ಅಂತ ತಿಂಡಿ ತಿಂತಾಯಿದ್ದೀನಿ. ಅದನ್ನು ಸೀನ್ ಕಟ್ ಮಾಡಿದ್ರೆ ಈ ಸೀನ್ಗೆ ಬಂದರೆ ಇಲ್ಲೇನು ನಡೀತಾ ಇದೆ, ಇಲ್ಲಿ ನಮ್ಮ ಪತಿದೇವರು ಕುತ್ಕೊಂಡು ಬಾಗಿಲಿಗೆ ತೋರಣವನ್ನು ರೆಡಿ ಮಾಡ್ತಾ ಇದ್ದಾರೆ. ಹಬ್ಬ ಅಂದರೆ ಮೇಯ್ನಾಗಿ ಬಾಗಿಲ ಕಡೆ ಓಡಾಡುವಾಗ ತೋರಣ ನೋಡಿದೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಅಲ್ವಾ. ಹಾಗೆ ಇಲ್ಲೇನು ಮಾಡ್ತಿದ್ದೀನಿ, ಒಂದು 10 ನಿಮಿಷದಿಂದ ಒಂದೇ ಒಂದು ಸಿಂಗಲ್ ಏರ್ ಪಿನ್ ಹುಡುಕ್ತಾ ಇದ್ದೀನಿ ಕಣ್ರಿ. ಹೆಣ್ಮಕ್ಳು ಪಜಿತಿ ಏನು ಹೇಳೋದು, ಬೇಡ ಅಂದಾಗ ಅಲ್ಲಿ ಇಲ್ಲಿ 24 ಕೈಕಾಲಿಗೆಲ್ಲ ಸಿಗ್ತಾ ಇರ್ತವೆ ಇದ್ರ ಅಜ್ಜಿನ ಬಡೆಯ ಅಂದ್ಕೊಂಡು ಹಂಗೆ ಹಿಂಗೆ ಫೈನಲಾಗಿ ಒಂದು ಏರ್ ಪಿನ್ನ ಹುಡ್ಕೊಂಬಂದು ನಾವು ಹೂವನ್ನು ಮಾಡ್ಕೊಳ್ತಾ ಇದ್ದೀವಿ. ಹೌದು, ಹೆಣ್ಮಕ್ಳ ಹಬ್ಬ ಬಂತು ಅಂದರೆ ನನ್ನಂಗೆ ಒಂದು ಸೀರೆ ಉಟ್ಕೊಂಡ್ಬಿಟ್ಟು ಒಂದು ಮೊಳ ಹೂವು ಇಟ್ಕೊಳ್ಳಿ ತಲೆಯಲ್ಲಿ, ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ. ಹಾಗೆ ನೋಡಿ ಇಲ್ಲಿ ಯಾವಾಗ ಮಾಡೋ ಮಿಸ್ಟೇಕ್ ಇವಾಗೂ ಮಾಡಿದ್ದೀನಿ. ಇದು ನಂದೇ ಕಬೋರ್ಡು, ನಾನೇ ಮಾಡುವ ಮಿಸ್ಟೇಕ್ ಅದು. ಬಟ್ಟೆ ತಗೊತೀನಿ, ಅದು ಕ್ಲೋಸ್ ಮಾಡೋ ಜಾಯ್ಮನನೇ ಇಲ್ಲ ನಂದು. ಓಕೆ, ಇವಾಗ ಮೇಯ್ನ್ ಬರೋಣ, ಹಬ್ಬದ ಶುಭಾಶಯಗಳು. ಯಾವ ಹಬ್ಬ ಶುಭಾಶಯಗಳು ನಿಮಗೆ? ಯುಗಾದಿ ಹಬ್ಬದ ಶುಭಾಶಯಗಳು. ಹೌದು, ಇಲ್ಲಿ ಹಬ್ಬದ ಪೂಜೆ ಎಲ್ಲ ಮುಗಿಸಿದ್ದೀನಿ ನಾನು, ಎಲ್ಲ ತಯಾರಿ ಮಾಡ್ಕೊಂಡ, ತಯಾರಿ ಎಲ್ಲ ಪೂಜೆನೇ ಮುಗ್ದಿದೆ ನಂದು. ಓಕೆನಾ? ಯಾರು ಬೇವು ಬೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಾ? ನಾನು ನೋಡಿ ಈ ಥರ ಮಾಡ್ತೀನಿ. ನೆಕ್ಸ್ಟು ಅದಾದ ಮೇಲೆ ಮೇಯ್ನ್ ಟಾಪಿಕ್ಕು ಏನು, ಎಣ್ಣೆ ಹೊಡೆಯೋದು, ಎಣ್ಣೆ ಓಡಿಸೋದು ಅದೆಲ್ಲ ಅಲ್ಲಪ್ಪ. ಹಬ್ಬದ ದಿನ ಮೈಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕಲ್ವ, ಹಾಗಾಗಿ ಎಣ್ಣೆ ಹಚ್ತಿದ್ದೀನಿ. ನನ್ನ ಮಗ ಫುಲ್ಲು ಅವ್ನ ಮೈಯೇ ಮುಟ್ಟಂಗಿಲ್ಲ, ಫುಲ್ಲು ನಗ್ತಾಯಿದ್ದ. ಆದ್ರೂ ಬಿಡ್ತಾ ಇರಲಿಲ್ಲ. ಚೆನ್ನಾಗಿ ತಲೆಗೆ ಫುಲ್ ಎಣ್ಣೆ ಹಾಕ್ಬಿಟ್ಟು, ಬಾಡಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು, ಲೇ ಇವತ್ತು ನಿನಗೆ ಇದೇ ಹಬ್ಬ, ಎಣ್ಣೆ ಹಚ್ಬಿಟ್ಟು ಹಿಂದಿನ ಕಾಲದಲ್ಲಿ ಹೊಡಿತಿದ್ರಲ್ಲ ಹಾಗೆ ನಾಯಿಗೆ ಹೊಡೆದಂಗೆ ಹೊಡಿತೀನಿ ಕಣೋ ಅಂತ ಏನೇನೋ ಹೇಳ್ಕೊಂಡು ಮಾಡಿ, ನನ್ನ ದೊಡ್ಡ ಮಗ ನಂಗೆ ಎಣ್ಣೆ ಬೇಡ ಅಂತ ಓಡೋಗ್ತಿದ್ದ. ಹಾರು ಅದು ಹೆಂಗೆ ಬೇಡ ನೋಡ್ತೀನಿ ಅಂತ ಅವರಪ್ಪ ಹೇಳ್ಕೊಂಬಂದು ಕೂರಿಸ್ಕೊಂಡು ಫುಲ್ ತಟ ಪಟ ಅಂತ ತಟ್ಟಿಡ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಆಮೇಲೆ ನಾನು ಕೂಡ ಎಣ್ಣೆನ ಕೈಗೆ ಹಾಕ್ಕೊಂಡು ಬಂದ್ರಲ್ಲಿ ಟೈಮ್ ಆಯಿತು, ನಾನು ಅಡುಗೆ ಮಾಡೋಕ್ಕೆ ಹೋಗಬೇಕು ನಾಯಿಗಳ ಅಂತ ಕರ್ಕೊಂಡು ಕೂತ್ಕೊಂಡಿದ್ದೀನಿ. ಯಾಕೆ ಎಣ್ಣೆ ಹಚ್ಚುವ ಕಾರ್ಯಕ್ರಮದಲ್ಲಿ ನೋಡಿ, ಅಪ್ಪ ಮಕ್ಕಳಿಗೆ, ಮಕ್ಕಳು ಅಪ್ಪಂಗೆ ಹೆಂಗೆ ಹೆಂಗೆ ಹಚ್ಕೊತಾ ಇದ್ದಾರೆ ಅಂತ ಎಣ್ಣೆನ. ಹೌದು, ಅವ್ರಿಗೆಲ್ಲರಿಗೂ ಸೇರಿಸಿ ನಾನು ಕೂಡ ಎಣ್ಣೆ ಹಾಕಿದೆ. ಹಂಗೆ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಅಡುಗೆ ಮನೇಲಿ ಬಾ ಬಾ ಕೆಲಸ ಇದೆ, ಆ ನಾಯಿಗಳು ಏನಾದ್ರು ಮಾಡ್ಕೊಳ್ಳಿ, ನಿನಗೆ ಯಾಕೆ ಬಾರೆ ಅಡುಗೆ ಮನೆಗೆ ಅಂತ ಕರಿತಾ ಇತ್ತು ಮನಸ್ಸು. ಹಂಗಾಗಿ ನಾವು ಅಲ್ಲಿಂದ ಅಡುಗೆ ಮನೆಗೆ ಜೂಟಾದ್ವಿ. ಓಕೆ, ಇವಾಗ ಏನು ಮಾಡ್ತಾಯಿದ್ದೀವಿ? ಬೇಳೆನ ಬೇಯಿಸ್ತಾ ಇದ್ದೀವಿ. ಯಾಕೆ ಒಬ್ಬಟ್ಟು ಹೂರಣ ಮಾಡೋಣ ಅಂತ ಎಲ್ಲ ಬೇಯಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ತಯಾರಿ ಮಾಡಿಕೊಂಡೇ ಕೆಲಸ ಈಸಿ ಆಗುತ್ತೆ. ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು, 1 ಗಂಟೆ ಆಗೋಗಿತ್ತು ನಾನು ಬೇಳೆ ಬೇಯಕ್ಕಿಟ್ಟಾಗ. ಸೊ ನನಗೆ ಫುಲ್ಲು ಕೋಪನೂ ಬರ್ತಾಯಿತ್ತು. ಯಾಕೆ ಅಂದರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಪೂಜೆ ಗೀಜೆ ಮುಗಿಸ್ಕೊಂಬರೋ ಹೊತ್ತಿಗೆ ಅಡುಗೆ ಮನೆನ ಚಿಂದಿ ಚಿತ್ರಾನ್ನ ಮಾಡಿಬಿಟ್ಟಿದ್ದಾರೆ ಕಣ್ರಿ. ಕೋಪ ಬರುತ್ತಾ ಇಲ್ವೋ, ಉರಿ ಬರುತ್ತಾ ಇಲ್ವಾ? ಆರು ಒದ್ದಾಕ್ತೀನಿ ನನ್ನ ಮಕ್ಕಳ ಮಾನ ಮರ್ಯಾದೆ ಇದೆಯಾ, ಇವಾಗ ತಾನೇ ಕ್ಲೀನ್ ಮಾಡೋಗಿದ್ದೀನಿ, ನಿಮಗೆಲ್ಲ ಕೈಕಾಲು ಮುರಿದು ನಿಮ್ಮ ಕೈಲೇ ಮಾಡಿಸ್ಬೇಕು, ಹಾಗೆ ಹಿಂಗೆ ಅದು ಇದು ಅಂತ ಬೈಕೊಂಡು ಫೈನಲಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಕೆಲಸನ ಮಾಡಿಕೊಂಡು ಹಾಗೆ ಅಡುಗೆ ಊಟಕ್ಕೆ ಎಲ್ಲ ರೆಡಿ ಮಾಡೋಣ ಅಂತ ಅಡುಗೆ ಮನೆಯಲ್ಲಿ ಮೇಡಮ್ ಅವರು ಯದ್ವಾ ತದ್ವಾ ಬಿಸಿ ಇದ್ದರು. ಅದರಲ್ಲೂ ಆ ಬೇಸಿಗೆ ಕಾಲದಲ್ಲಿ, ಅಂದರೆ ಈ ಬೇಸಿಗೆ ಕಾಲದಲ್ಲಿ ಏನೋ ವಿಡಿಯೋ ಮಾಡಿ ಒಂದಿನ ಆಗಿಲ್ಲ, ಆ ಬೇಸಿಗೆ ಕಾಲದಲ್ಲಿ ಹೋಗ್ತಿದ್ದೀನಿ ಇಲ್ಲ, ಇವಾಗಲೇ ಫುಲ್ಲು ಆ ಸೀರೆ ಉಟ್ಕೊಂಡು ಯದ್ವಾ ತದ್ವಾ ಕೂತ್ಕೊಂಡು ಎಷ್ಟು ಕೆಲಸ ಮಾಡ್ತಾ ಇರ್ತೀನಿ ನೋಡಿ. ಈ ಹಂತದಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ನಾಯಿ ನನ್ನ ಮಕ್ಕಳರ ಎಲ್ಲರೂ ನಾನು ಕೆಲಸನೇ ಮಾಡಲ್ಲ ಅಂತವೆ, ಸ್ಟುಪಿಡ್ ಫೆಲೋಸ್. ಓಕೆ, ನೆಕ್ಸ್ಟ್ ಬನ್ನಿ. ಈ ತೆಂಗಿನಕಾಯನ್ನು ತುರಿದು ಕೊಡಿ ಮಹಾನ್ ವ್ಯಕ್ತಿಗಳೇ ಅಂತ ಕರೆದು ಬಿಟ್ಟು ಅವ್ರ ಕೆಲ ತುರಿಸ್ಕೊತಿದ್ವಿ. ಯಾಕೆ ನಾವೇ ತುರಿಸ್ಕೊಂಡ್ರೆ ಬಿದ್ದೋಗೋ ಚಾನ್ಸಸ್ ಇತ್ತು ಕೆಲಸ ಮಾಡಿ, ಅದಕ್ಕೋಸ್ಕರ. ಇಲ್ಲಿ ನನ್ನ ಮಗ ತಂದಿದ್ದ ತರಕಾರಿನೆಲ್ಲ ಪ್ಯಾಕ್ ಮಾಡ್ತಾ ಇದ್ದ, ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಬೇಳೆ ನೀರನ್ನು ಸುರಿಸುತ್ತಾ ಇದ್ದೇನೆ. ಕೆಲಸದ ಬ್ಯುಸಿಯಲ್ಲಿ ಒಬ್ರಿಗೊಬ್ರು ಟೈಮ್ ಕೊಟ್ಕೊಂಡು ನೀವು ನಾವು ಎಲ್ಲ ಮಿಕ್ಸಲ್ಲಿ ಕೆಲಸ ಮಾಡೋಣ ಅಂತ ಕೆಲಸ ಮಾಡ್ತಾಯಿದ್ವಿ. ಆ ಡೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಹಬ್ಬದ ವೈಬು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದರಲ್ಲಿ ಇದ್ದವ್ರಿಗೆಲ್ಲ ರುಬ್ಬಾಕ್ತಿದ್ದಿದ್ದು ನಾನೊಬ್ಬಳೇ, ಬಾಯಿಗೆ ಬಂದಂಗೆ ಬೈಕೊಂಡು ಅಲ್ಲಿ ಇಲ್ಲಿ ತಿರುಗ್ತಿದ್ದವಳು ನಾನೊಬ್ಬಳೇ. ಬೈಸ್ಕೊತಿದ್ದಿದ್ದ ಬಡಪಾಯಿಗಳು ಆ 3 ಜನ ಅಂತ ಹೇಳ್ಬೋದು. ಯಾಕೆ ಹೇಳಿ, ಅಷ್ಟು ಬ್ಯುಸಿ ಇದ್ದೆ ಅಪ್ಪ, ಬ್ಯುಸಿ ಇದ್ದೆ. ಬ್ಯುಸಿ ಇಲ್ಲ ಅಂದರೆ ಮುದ್ದಾಡ್ಕೊಂಡಿರ್ತೀನಿ. ಬ್ಯುಸಿ ಇದ್ದಾಗ ಏನು ಮಾಡೋದು, ಕೈಕಾಲಿಗೆ ಸಿಕ್ತವ್ರನ್ನೆಲ್ಲ ಬೈತಾ ಇರಬೇಕು. ಅದೇ ಚೆಂದ ಹೆಣ್ಮಕ್ಳಿಗೆ, ಇಲ್ಲ ಅಂದರೆ ಅವ್ರು ತಿಂದಿದ್ದೆಲ್ಲ ಹೆಂಗೆ ಅರಗುತ್ತೆ? ಹಂಗಲ್ಲ, ಕೆಲಸ ಮಾಡೋದಕ್ಕೆ ಒಂಥರ ಪವರ್ ಸ್ಟ್ಯಾಮಿನ ಬರುತ್ತೆ ನಮಗೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಹೋಗೋಣ. ಹೀಗೆ ಹಬ್ಬದ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ನನ್ನ ಮಗ, ಅಮ್ಮ ಅದೆಲ್ಲಿದೆ ಇದೆಲ್ಲಿದೆ, ಹೋಗಲೇ ನಾಯಿ ನೀನೇ ಹುಡ್ಕೋ, ಹಂಗೆ ಹಿಂಗೆ ಒದ್ದಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಬೈಕೊಂಡು ನೆಕ್ಸ್ಟು ಫೈನಲಿ ಹಂಗೆ ಹಿಂಗೆ ನಮ್ಮ ಹೂರಣ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ವಿಡಿಯೋ ಮಾಡಿಕೊಂಡು ಯದ್ವಾ ತದ್ವಾ ಟೈಮ್ ಮಾಡ್ಕೋತಿದ್ದೆ. ನನ್ನ ಮಗ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಹೆಂಗೆ ಕಾಣಿಸ್ತಾ ಇದ್ದಾನೆ, ಮಂಕಿ ಥರ ಆಡ್ತಾ ಇದ್ದಾನೆ. ನಂತರನೇ ಸೇಮ್ ಅಂತ ಅನ್ನೋಕ್ಕಾಗಲ್ಲ, ನಾನು ಸ್ವಲ್ಪ ಕಮ್ಮಿ ಆಡ್ತೀನಿ, ಅವ್ನು ಸ್ವಲ್ಪ ಜಾಸ್ತಿ ಆಡ್ತಾನೆ ಅಂತ ಇಟ್ಕೋಬೋದು. ಓಕೆ, ಇಲ್ಲಿ ನಮ್ಮ ಗ್ರೈಂಡರಲ್ಲಿ ಹೂರಣಕ್ಕೆ ಎಲ್ಲ ಬೇಳೆ ಚೆನ್ನಾಗಿ ಮೆತ್ತಗೆ ಗ್ರೈಂಡ್ ಆಗಮ್ಮ ಅಂತ ಹಾಕಿಬಿಟ್ಟು ನನ್ನ ಮಗ ಮಧ್ಯದಲ್ಲಿ ಬಂದ, ಮುದ್ದು ಮಾಡಿದೆ. ಹಾಗೆ ನಾನಿಲ್ಲಿ ಕೋಸಂಬರಿಗೆ ರೆಡಿ ಮಾಡ್ತಿದ್ದೆ. ನಾನು ಕಟ್ ಮಾಡ್ತೀನಿ ಅಂತ ಬಂದ ನನ್ನ ಮಗ. ಮಾಡಪ್ಪ ಅಂತ ಅವನಿಗೂ ಕೊಟ್ಟು, ಆಮೇಲೆ ಅಮ್ಮ ನಾನು ನಿಮಗೆ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಇದು ಬದಿದೆಲ್ಲ ಕ್ಲೀನ್ ಮಾಡ್ತಾ ಇದ್ದ ನನ್ನ ಮಗ. ಅಯ್ಯೋ ನನ್ನ ಮುದ್ದು ಕಂದ, ಇಷ್ಟು ದಿನ ಎಲ್ಲಪ್ಪ ಇದ್ದೆ ಅಂತ ಹೇಳೋಕ್ಕಾಗಲ್ಲ ರೀ. ಯಾವಾಗೂ ಅವ್ನು ಫ್ರೀ ಇದ್ದಾಗ ಈ ಥರ ಅಡುಗೆ ಮನೆಗೆ ಬಂದು ಏನಾದ್ರು ಅವನ ಕೈಲಾಗಿ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇರ್ತಾನೆ. ನನ್ನ ಹಿಂದೆ ಹಿಂದೆನೇ ಸುತ್ತಾ ಇರ್ತಾನೆ ನಾಯಿ ಮರಿ ಥರ. ಹಂಗಾಗಿ ನಾನು ಅವನು ಮನೆಯಲ್ಲಿ ಸಿಕ್ಕಾಬಟ್ಟೆ ಜೋಡಿಗಳು. ಅವರಿಬ್ಬರದು ಬಿಟ್ಟಾಕಿ ಅವ್ರುಗಳು ಇರ್ತಾರೆ, ಬಟ್ ಜಾಸ್ತಿ ಜೊತೆ ಜೊತೆಯಾಗಿ ಸಾಗುವವರು ಯಾರು? ಅಮ್ಮ ನಾಯಿ ಮಗು ನಾಯಿ ಅಂತ ನಾಯಿ ಮರಿಗಳ ಥರ ನಾವೇ ಇರ್ತೀವಿ. ಫೈನಲಿ ನನ್ನ ಮಗ ಇಲ್ಲಿ ಪೂಜೆ ಮಾಡ್ತಾ ಇದ್ದಾನೆ. ಇವನಿಗೆ ಇದೆಲ್ಲ ಸ್ವಲ್ಪ ಕಲಿಸ್ಕೊಡ್ಬೇಕು ಅಂತಲೇ ನಾವು ಹಿಂದೆ ಮುಂದೆ ನಿಂತ್ಕೊಂಡು ಅದೆಲ್ಲ ಮಾಡಿಸ್ತಾ ಇರ್ತೀವಿ. ಮಕ್ಕಳಿಗೆ ನಮ್ಮ ಪದ್ಧತಿಗಳನ್ನ ಹೇಳ್ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಫೈನಲಿ ಎಲ್ಲರೂ ಸ್ನಾನ ಮಾಡ್ಕೊಂಬಂದರು. ಅಷ್ಟರಲ್ಲಿ ನಂದು ಅಡುಗೆ ಕೆಲಸನೂ ಆಗ್ತಿತ್ತು. ಬೇವು ಬೆಲ್ಲನ ಎಲ್ಲ ಒಳ್ಳೆಯದಾಗಲಿ, ಜೀವನದಲ್ಲಿ ಬರೋ ಕಷ್ಟ ಸುಖನೆಲ್ಲ ಒಟ್ಟಿಗೆ ಹಂಚ್ಕೊಳ್ಳೋಣ, ಚೆನ್ನಾಗಿ ಜೀವನ ಮಾಡೋಣ ಅಂತ ಮಾತಾಡಿಕೊಂಡು ಬೇವು ಬೆಲ್ಲನ ಸವಿತಾ ಇದ್ದೀವಿ. ನೀವು ಕೂಡ ಎಲ್ಲರೂ ಪ್ರೀತಿಯಿಂದ ಬೇವು ಬೆಲ್ಲನ ಸವೀರಿ. ಕೆಲವೊಬ್ರದ್ದು ಮೈಂಡ್ಸೆಟ್ ಇರುತ್ತೆ, ಬೆಲ್ಲನ ಜಾಸ್ತಿ ಹಾಕೋಣ, ಬೇವನ್ನ ಒಂಚೂರು ಹಾಕೋಣ, ಆವಾಗ ಒಳ್ಳೆಯದಾಗತ್ತೆ ಅಂತ. ಇಲ್ಲ, ಎರಡು ಸಮನಾಗಿ ತಿನ್ನಿ. ನಮ್ಮ ಮನಸ್ಥಿತಿ ಚೆನ್ನಾಗಿದ್ದರೇ ನಮ್ಮ ಬದುಕು ಚೆನ್ನಾಗಿರುತ್ತದೆ. ಓಕೆ, ಫೈನಲಿ ನಾವು ಒಬ್ಬಟ್ಟು ಕೆಲಸಕ್ಕೆ ಬಂದಾಯಿತು. ನಾನಿಲ್ಲಿ ಒಬ್ಬಟ್ಟನ್ನು ಮಾಡುತ್ತಿರುವೆ. ಏನು ಮಾಡ್ತಾ ತಟಿ ತಟಿ ತಟಿ. ಓಕೆ, ನನ್ನ ಹಸ್ಬೆಂಡ್ ಇಲ್ಲಿ ಬೇಯಿಸ್ತಾ ಇದ್ದಾರೆ. ಇಬ್ಬರು ಕೂಡ ಒಬ್ಬಟ್ಟನ್ನು ಮಾಡೋದ್ರಲ್ಲಿ ಬ್ಯುಸಿ ಇದ್ದೀವಿ. ಯಾಕೆ ಅಂದರೆ ನನ್ನ ಮಕ್ಕಳು ಪ್ಲೇಟ್ ಇಟ್ಕೊಂಡು ತಿನ್ನೋದಕ್ಕೆ ವೆಯ್ಟಿಂಗಲ್ಲಿದ್ದರು. ಸಿಕ್ಕಾಬಟ್ಟೆ ನನಗೂ ಖುಷಿ ಆಗ್ತಿತ್ತು. ಹಬ್ಬದ ದಿನ ಎಲ್ಲರೂ ಕೂರಿಸಿ ಈ ಥರ ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ಕೊಡೋದು ಅಂದರೆ ನನಗೇನೋ ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ಮೊದಲೆಲ್ಲ ಸರಿಗೆ ಬರ್ತಾ ಇರಲಿಲ್ಲ ಒಬ್ಬಟ್ಟು ಮಾಡೋದಕ್ಕೆ. ಹಂಗೆ ಹಿಂಗೆ ಕಷ್ಟಪಟ್ಟು ಕಲ್ತಿರೋ ಕಲೆ ಇದು. ನೋಡಿ ಇವಾಗ ನೀಟಾಗಿ ಮಾಡ್ತಾಯಿದ್ದೀನಿ ಅಲ್ವಾ. ಹಾಗೆ ಬಿಸಿ ಬಿಸಿ ಒಬ್ಬಟ್ಟನ್ನು ಎಲ್ರಿಗೂ ಕೂರಿಸ್ಬಿಟ್ಟು ಹೋಗಿ ನೀವೆಲ್ಲ ತಿನ್ನಿ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಕೊಡ್ತಾಯಿದ್ವಿ. ನನ್ನ ಹಸ್ಬೆಂಡು ಅವರಿಬ್ಬರಿಗೂ ಕೊಡೋವರೆಗೂ ಬೇಯಿಸಿದ್ರು. ಅದಾದಮೇಲೆ ನೋಡಿ ಆ ಬೌಲ್ ಬೇಕಾ ತುಪ್ಪಕ್ಕೆ. ಈ ನನ್ನ ಮಕ್ಕಳಿಗೆ ಈ ಬೆಂಗಳೂರು ಕಲೆಗಳೆಲ್ಲ ಅದು ಹೆಂಗೆ ಬಂದ್ವೋ ಗೊತ್ತಿಲ್ಲ. ನಾವೆಲ್ಲ ಹಳ್ಳಿನಲ್ಲಿ ಹೆಂಗೆ ಹೇಳಿ ಪ್ಲೇಟಿಗೆ ಒಂದು ಸೈಡಲ್ಲಿ ಒಂಚೂರು ತುಪ್ಪ ಹಾಕೊಂಡು ಹಾಗೆ ತಿಂತಾ ಇರು, ಇವ್ರುಗಳಿಗೆ ಸ್ಟೈಲು ಏನು ಬಡ್ಡಿ ಮಕ್ಕಳ ಅಂತ ಅಂದ್ಕೊಂಡು ತಿನ್ರಪ್ಪ ಹೆಂಗೆ ತಿಂತೀರಾ ತಿನ್ನಿ ಅಂದ್ಕೊಂಡು ಹೊರಗೆ ಕೊಟ್ಬಿಟ್ಟು ಸಖತ್ತಾಗಿದೆ ಹಾಗಿದೆ ಹಿಂಗಿದೆ ಅಂತಿದ್ರು. ನಾನು ನೋಡಿ ಬೆವತ್ತು ನೀರಾಗೋಗಿದ್ದೀನಿ. ಎಲ್ರಿಗೂ ಕೂರಿಸಿ ಒಬ್ಬಟ್ಟನ್ನ ತಿನ್ನಿಸ್ತಾ ಇದ್ದೆ. ಹಾಗೆ ಹೇಗಿದೆ ಒಬ್ಬಟ್ಟು ಅಂತ ವಿಡಿಯೋ ಇಟ್ಕೊಂಡು ಹೋದೆ. ಆವಾಗ ತುಂಬ ಖುಷಿ ಪಡೋ ಒಂದು ವಿಷಯ ನಡೀತು. ಏನು ಅಂತಂದರೆ ಎಲ್ಲರೂ ನನ್ನ ಹಸ್ಬೆಂಡು ಫಸ್ಟು ನೀನೊಂಚೂರು ತಿನ್ನು ಅಂತ ಹೇಳ್ಬಿಟ್ಟು ಬಾಯಿಗೆ ನನಗೆ ಒಬ್ಬಟ್ಟು ತಿನ್ನಿಸಿದ್ರು. ಆವಾಗ ನನ್ನ ಮಕ್ಕಳು ಕೂಡ ಅದನ್ನು ನೋಡಿ ಅವರು ಕೂಡ ಎಲ್ಲರೂ ತಿನ್ನಿಸಿದ್ರು. ಅದೊಂಥರ ಏನೋ ಒಂಥರ ನಾನು ಅನ್ಎಕ್ಸ್ಪೆಕ್ಟೆಡು, ಏನೂ ಅಂದ್ಕೊಂಡು ಹೋಗಿದ್ದಿಲ್ಲ. ಸುಮ್ಮನೆ ಹಂಗೋಗಿದೆ, ಮಾತಾಡ್ಸೋಣ ವಿಡಿಯೋ ಮಾಡ್ಕೊಂಬರೋಣ ಅಂತ. ಅವಾಗ ಎಲ್ಲರೂ ತಿನ್ನಿಸಿದ್ದು ನೋಡಿ ತುಂಬಾ ಖುಷಿ ಅಂತ ಅನ್ನಿಸ್ತು ಮನಸ್ಸಿಗೆ.
ಸಿಕ್ಕಾಪಟ್ಟೆ ಒಂಥರ ಏನೋ ಹ್ಯಾಪಿ ಹ್ಯಾಪಿ ಮೂಮೆಂಟು. ನೆಕ್ಸ್ಟ್ ಬಂದರೆ ಇಲ್ಲಿ ಮಾವಿನಕಾಯಿ ಏನಂತಾರೆ ಅದನ್ನು ಕಟ್ ಮಾಡಿ ಒಗ್ಗರಣೆ ಮಾಡಿ ಸಣ್ಣ ಸಣ್ಣದಾಗಿ ಉಪ್ಪು ಖಾರ, ವಾವ್, ನೋಡೋದಕ್ಕೆ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಹೌದು, ನನಗೂ ತಿನ್ನೋದು ತಡೆಯೋಕ್ಕಾಗ್ದೇ, ಅಂದರೆ ಸ್ವಲ್ಪ ಹೊತ್ತಾದ್ಮೇಲೆ ತಿನ್ನೋಣ, ಊಟಕ್ಕೆ ತಿನ್ನೋಣ ಅನ್ನೋ ವೇಟಿಂಗೇ ಇಲ್ಲದೆ ಆವಾಗವಾಗ ತಿನ್ಕೊಂಡು ಓಡಾಡ್ತಿದ್ದೆ. ಎಲ್ಲರೂ ಹೀಗೆ ಅಲ್ಲಿ ಇಲ್ಲಿ ಓಡಾಡ್ತಿದ್ರು. ಫೈನಲಿ ಬಂತು ನೋಡಿ ನಮ್ಮ ಊಟಕ್ಕೆ ಏನೇನು ಮಾಡಿದ್ದೆ ಅಂತ. ಹೌದು, ಕೋಸಂಬರಿ, ಬೋಂಡ ಮಾಡಿದ್ದೆ, ಹಾಗೆ ಒಬ್ಬಟ್ಟು, ಒಬ್ಬಟ್ಟು ಸಾರು, ಹಪ್ಪಳ, ಹೀಗೆ ಎಲ್ಲನೂ ಹಾಕ್ಕೊಂಡು ಎಲ್ಲ ನಾಲ್ಕು ಜನನೂ ಎಲೆಯಲ್ಲಿ ಕೂತ್ಕೊಂಡು, ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಎಲ್ಲರೂ ಪ್ರೀತಿಯಿಂದ ಊಟ ಮಾಡಿದ್ವಿ. ಅದರಲ್ಲಿ ನನ್ನ ಮಗ ಕೂಡ ನನ್ನ ಅಂಟ್ಕೊಂಡೇ ಇರ್ತಾನೆ ಅಂತ ಹೇಳಿದ್ನಲ್ಲ, ಇದನ್ನೇ ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ? ನಾನೆಲ್ಲೇ ಇದ್ರೂ ನನ್ನ ಪಕ್ಕದಲ್ಲೇ ಇರ್ತಾನೆ, ಈ ಥರ ಟಚ್ ಆಗಿ ಕೂತ್ಕೊಂಡಿರ್ತಾನೆ. ಫೈನಲಿ ನಮ್ಮ ಹಬ್ಬದ ಊಟ ರೆಡಿ ಮಾಡ್ಕೊಂಡಿದ್ದೀವಿ. ನಿಮ್ಮದೆಲ್ಲ ಹಬ್ಬ ಹೆಂಗಾಯಿತು, ಹೆಂಗೆ ಮಾಡಿದ್ವಿ, ಯಾರ್ಯಾರು ಸೇರ್ಕೊಂಡು ಮಾಡಿದ್ವಿ, ನಮ್ಮನೆ ಹಬ್ಬ ಈ ಥರ ಎಲ್ಲ ಸ್ಪೆಷಲಾಗಿ ಇತ್ತು ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಈ ಹಬ್ಬ ಅಂತಲ್ಲ, ಎಲ್ಲ ಹಬ್ಬನೂ ನಮ್ಮದು ಹೀಗೆ ಇರುತ್ತೆ. ಫಸ್ಟ್ ಟೈಮು ಹಬ್ಬದ ವಿಡಿಯೋ ಮಾಡ್ತಾಯಿದ್ದೀನಿ, ಕ್ಲಾರಿಟಿ ಏನೇನು ಮಾಡಿದ್ವಿ ಅಂತ. ಓಕೆ, ಎಲ್ಲರೂ ಹಬ್ಬ ಮಾಡಿರ್ತೀರಾ, ನೆಕ್ಸ್ಟ್ ಡೇ ಆರಾಮಾಗಿ ಫ್ರೀಯಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಕಮೆಂಟಾದ್ರು ಹಾಕ್ಬೋದಲ್ವಾ, ಸೋಂಬೇರಿ ಕಟ್ಟೆಗಳ ಒಂದು ಕಮೆಂಟ್ ಹಾಕೋಕ್ಕೂ ಅಳ್ತೀರಾ ನೀವೆಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಮಾವಿನಕಾಯಿ ನೋಡ್ತೀರಾ, ನೀರು ಬರ್ತಿದೆ ಅಲ್ವಾ, ಉಪ್ಪು ಖಾರನೂ ಇಡಬೇಕಿತ್ತು. Thank.